ದೀಪಕ್. ಅದೇ ರೀತಿಯಾಗಿ ಮತ್ತೊಬ್ಬರು ನಿಕಟಪೂರ್ವ ರಾಜ್ಯಸಭಾ ಸದಸ್ಯರು ಆಗಿರ್ತಕ್ಕಂಥ ಪ್ರೊಫೆಸರ್ ರಾಜೀವ್ ಗೌಡ್ರಿಗೂ ಸಹ ಈ ಹಣ್ಣಿನ ಬುಟ್ಟಿ ಕೊಡ್ಲಿಕ್ಕೆ ದಾರಿ ಮಾಡಿಕೊಡಿ. ಇಲ್ಲಿ ಗೋಪಾಲಣ್ಣ ಒಂದ್ ನಿಮಿಷ ಮಾಡ್ಸ್. ಯಾವನ್ಗೆ ಅವನ್ಗೆ ಹೋಗಿ ಹೇಳಕ್ ನಾನೇನ್ ಹೇಳಿ, ನಾನು ಹೇಳಲ್ಲ. ಅದೇ ರೀತಿಯಾಗಿ ಪಕ್ಷದ ಬೆಂಗಳೂರು ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಅಬ್ದುಲ್ ವಾಜಿದ್ ರವರಿಗೆ Dasarahalli ಕ್ಷೇತ್ರದ ಜನತೆಯ ಪರವಾಗಿ ಒಂದು ಗೌರವವನ್ನ ಸಮರ್ಪಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ ಅಬ್ದುಲ್ ವಾಜಿದ್ ಅವರಿಗೆ. ದಯವಿಟ್ಟು ಗೌರವ ಸಮರ್ಪಣೆಯನ್ನ ಇಲ್ಲಿಗೆ ಮುಕ್ತಾಯ ಮಾಡಬೇಕಾಗುತ್ತೆ. ದಯವಿಟ್ಟು Congress ಪಕ್ಷದ ಕಾರ್ಯಕರ್ತರು ಮತ್ತೆ ಸ್ನೇಹಿತರು.